ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸುವ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಸ್ವಾಗತ, ಸುಸ್ವಾಗತ. ನಾನು ಈಗ ಆರನೇ ದಿನದ ಕಗ್ಗ ವಾಚನವನ್ನು ಸಮರ್ಪಣೆ ಮಾಡುತ್ತಿದ್ದೇನೆ. ಕಗ್ಗ ವಾಚನದ ಸಂಖ್ಯೆ 160. ಆವ ಬೇಳೆಯವ ಧಾವ ನೀರಿನಲ್ಲಿ ಬೇಯುವುದೋ, ಆವ ಜೀವದ ಪಾಕ ವಾವ ತಾಪದಿನೋ, ಆ ವಿವರವನು ಕಾಣದಾಕ್ಷೇಪಣೆಯದೇನು, ದೈವ ಗುಟ್ಟದು ತಿಳಿಯೇ ಮಂಕುತಿಮ್ಮ, ದೈವ ಗುಟ್ಟದು ತಿಳಿಯೇ ಮಂಕುತಿಮ್ಮ, ದೈವ ಗುಟ್ಟದು ತಿಳಿಯೇ ಮಂಕುತಿಮ್ಮ. ಒಂದೊಂದು ಬೇಳೆಯನ್ನು ಒಂದೊಂದು ರೀತಿಯಲ್ಲಿ ಬೇಯಿಸಬೇಕು. ಅದೇ ರೀತಿ ಪ್ರತಿಯೊಂದು ಜೀವಿಯು ಬೇರೆ ಬೇರೆ ರೀತಿಯಲ್ಲಿ ಪಕ್ವವಾಗುತ್ತವೆ. ಏಕೆಂದರೆ ಅದು ಅದರ ಪೂರ್ವಋಣ ಶೇಷಗಳ ಮೂಟೆಯನ್ನು ಹೊತ್ತುಕೊಂಡು ಬಂದಿರುತ್ತದೆ. ಧರ್ಮರಾಯನ ತಮ್ಮಂದಿರಿಗೆ ಸ್ವಲ್ಪ ಮಟ್ಟಿಗೆ ನರಕವಾಸ, ಧರ್ಮರಾಯನಿಗೆ ನರಕದರ್ಶನ ಮಾತ್ರ. ಈ ವಿವರಗಳನ್ನು ತಿಳಿಯದ ನಾವು ಅವುಗಳ ಬಗ್ಗೆ ಆಕ್ಷೇಪಣೆಯನ್ನು ಎತ್ತುವುದು ಸರಿಯಲ್ಲ. ಇದು ದೈವದಲ್ಲಡಗಿರುವ ಗುಟ್ಟು ಅಲ್ಲವೇ? ಎಲ್ಲರಿಗೂ ಧನ್ಯವಾದಗಳು.